ಅದು ಏ ಏನು ಸರ್?
ಹಾಂ ಅಲ್ಲ, ಹಾಂ,
ಹಾಂ, ದೊಣ್ಣೆಗಳು ಹಿಡ್ಕೊಂಡು ಓಡಾಡಿದ್ರು.
ಸರ್ ಹೇಳಿ ಸರ್, ಅಂದ್ರೆ ಜಗಳ ಆಡ್ಬೇಕಂತ ರೆಡಿಯಾಗಿ ಬಂದಿದ್ರ?
ಅವರು ರೆಡಿಯಾಗಿ ಬಂದಿರೋದು, ಪ್ರೀ ಪ್ಲ್ಯಾಂಡ್.
ಏನು ಪ್ರೀ ಪ್ಲಾನ್ ಅಂತೀರಾ ಸರ್ ಹೆಂಗೆ? ಹಾಂ
ಯಾವಾಗ ಬೆಳಿಗ್ಗೆ ಆ ಬ್ಯಾನರು ತೆಗಿ ಅಂತ ಹೇಳಿದ್ವೋ ಆವಾಗ್ಲಿದ್ದ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿರೋದು ಅವರು.
ಹಾಂ ಹ್ಞೂ
ಸರ್, ಈಗ ಎರಡೂ ಕಡೆಯಿಂದ ಕಲ್ಲು ತೂರಾಟ ಆಗೈತಿ, ಎರಡೂ ಕಡೆಯಿಂದ ಕಟ್ಟಿಗೆ ಕೋಲುಗಳನ್ನ ಪ್ರದರ್ಶನ ಮಾಡಿದ್ದಾರೆ ಸರ್.
ಅವ್ರು ಏನು ಕಲ್ಲುಗಳು ಹಾಕಿದ್ದಾರೋ ಅದನ್ನು ತಗೊಂಡು ನಮ್ಮವ್ರು ಹುಡುಗರು ಹಾಕಿದ್ದಾರೆ ಅಷ್ಟೇ ಬಿಟ್ರೆ.
ಹಾಂ, ಅಲ್ಲ ಅದೇ ಸರ್, ಅದು ಎಲ್ಲೋ ಒಂದು ಕಡೆಗೆ ಎರಡು ಕಡೆಯಿಂದ ಪ್ರವೋಕ್ ಆಗಿ ಸುಮ್ಮನೆ ಬಳ್ಳಾರಿ ಜನರ ನೆಮ್ಮದಿ ಹಾಳಾಯ್ತಂತಲ್ಲ ಸರ್ ಈ ಘಟನೆಯಿಂದ.
ನೋಡಿ, ಒಂದು ಅವರ ಫ್ಯಾಮಿಲಿ ಹಿಸ್ಟ್ರಿ ತೊಗೊಂಡ್ರೆ ಅವರು ಎಲ್ಲ ಒಬ್ರಿಗೊಬ್ರು ಜಗಳ ಇಟ್ಟು ಇದು ಮಾಡೋದೇ ಅವರು ಫ್ಯಾಮಿಲಿ ಹಿಸ್ಟ್ರಿ. ಅದು ಯಾಕೆ ಸುನ್ನನ್ ರೆಡ್ಡಿ ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂದರೆ ಅದು ಅರ್ಥ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇವರು ಪ್ರವೋಕ್ ಮಾಡೋದು. ಈಗ ನಾವು ಒಂದು ಮಾತು ಹೇಳ್ತೀನಿ, ಶ್ರೀರಾಮುಲು ಅವರು ಎಸ್ ಪಿ ಸರ್ಕಲ್ನ ವಾಲ್ಮೀಕಿ ಸರ್ಕಲ್ ಅಂತ ಇಟ್ಟರು ಒಂದು. ಆಮೇಲೆ ವಾಲ್ಮೀಕಿ ಸ್ಟ್ಯಾಚುನ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಬಿಲ್ಡಿಂಗ್ ಪಕ್ಕದಲ್ಲೇ ಇಟ್ಕೊಂಡು ಯಾವಾಗಲೂ ನಾವು ಪೂಜೆ ಮಾಡ್ಕೊತ ಬರ್ತಾ ಇದ್ದೀವಿ. ವಾಲ್ಮೀಕಿ ಭವನ್ ಅಂತೇಳಿ ಎಂಟು ಕೋಟಿ ಖರ್ಚಲ್ಲಿ ಅದು ಕಟ್ಟಿದ್ದಾರೆ, ಹೌದಾ? ನಾನು ಮೇಯರ್ ಇದ್ದಾಗ ನಾಲ್ಕು ಕೋಟಿ, ನಾನು ಕಾರ್ಪೊರೇಷನಿಂದ, ಅವರು ಗೌರ್ಮೆಂಟಿಂದ ನಾಲ್ಕು ಕೋಟಿ, ಈಗ ಮತ್ತೆ ಒಂದು ಎರಡು ಕೋಟಿ ಖರ್ಚು ಮಾಡಿ ಎ ಸಿ ಮಾಡಿ ಅದನ್ನು ಅಲ್ಲಿ ಒಂದು ಇಪ್ಪತ್ತಡಿ ವಾಲ್ಮೀಕಿ ಸ್ಟ್ಯಾಚು ನಾವು ಇಟ್ಟಿದ್ದೀವಿ. ನೀನು ಬೇಕಂತೇಳಿ ಇವ್ರನ್ನ ಇದು ಮಾಡಬೇಕು ಅಂತೇಳಿ ನೀನು ಇನ್ನೊಂದು ವಾಲ್ಮೀಕಿ ಸ್ಟ್ಯಾಚು ತಂದು ಇಟ್ಟಿದ್ಯಾ, ಇಡು, ಒಳ್ಳೇದು, ತೊಂದರೆ ಇಲ್ಲ. ನೀನು ಏನನ್ನ ಇಟ್ಕೋ, ಬಟ್ ನೀನು ಬ್ಯಾನರ್ಗಳು ನಮ್ಮ ಮನೆ ಕಾಂಪೌಂಡ್ ಒಳಗೆ ಬಂದು ನೀನು ಹಾಕ್ತೀಯ ಅಂತಂದರೆ ಅದು ತಪ್ಪು ಮಾಡ್ತಾ ಇರೋದು. ಹಂಗಾಗಿ ಅದನ್ನು ನಾವು ಫೇಸ್ ಮಾಡ್ತೀವಿ ಅಷ್ಟೇ.
ಏನು ಉದ್ದೇಶ ಇತ್ತು ಸರ್ ಈ ಒಂದು ಘಟನೆ ಆಗಕ್ಕೆ ಸರ್? ಉದ್ದೇಶ ಏನು, ಮೂಲ ಉದ್ದೇಶ?
ಅವ್ರ ಉದ್ದೇಶ ಇಷ್ಟೇ, ಮೂಲ ಉದ್ದೇಶ ಇಷ್ಟೇ, ಜಗಳ ತಕ್ಕೋಬೇಕಪ್ಪ ಅಷ್ಟು.
ಹಾಂ,
ಅದು ಇಂಟೆನ್ಷನಲಿ
ಹಾಂ,
ಒಂದು
ಮಾಡಿದ.
ಇಂಟೆನ್ಷನ್ ಇಂಟೆನ್ಷನಲ್ಲಿ
ಹ್ಞೂ ಒಂದು ಮತ್ತು
ಸರ್ ಈಗ ಅಲ್ಲ ಸರ್, ಜಗಳ ಅಂದ್ರೆ ಈಗ ಮೊದಲು
ಸತೀಶ್ ರೆಡ್ಡಿ ಮತ್ತೆ.
ಅಲ್ಲ ಒಂದು
ನಿಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ವೈರತ್ವ ಇತ್ತೇನು ಸರ್?
ನಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಯಾವಾಗಲೂ ಇದೆ ಅದು.
ಹ್ಞೂ
ಶ್ರೀರಾಮುಲು ಅವರು ಮಾಮನ್ನ ಇದು ಫೈನಾನ್ಸ್ ಮಾಡಿ ಇದು ಮಾಡಿದ್ದು ಕೂಡ ಅವ್ರ ಕುಟುಂಬದ ಅಂತೇಳಿ ಪಬ್ಲಿಕ್ ಮಾತಾಡ್ತಾರೆ ಅದನ್ನು.
ಹ್ಞೂ, ಅಲ್ಲ ಅದೇ ಉದ್ದೇಶದಿಂದಲೇ ಆಗಿದ್ದೆ ಅಂತ ಬ್ಯಾನರ್ ನೆಪ ಮಾಡಿಕೊಂಡು.
ಹಾಗಾಗಿ
ಏನು ಮಾಡಿದಾರೆ ಸರ್ ರಾಮುಲು ಏನು ಏನು ಮಾ ಏನು ಮಾವ್ರಿಗೆ ಏನು ಮಾಡಿದ್ದಾರೆ ಸರ್?
ಬ್ಯಾನರ್ ನೆಪ ಮಾಡಿಕೊಂಡು
ಅದು ಏನು ಏನು ಘಟನೆ ಏನು ಸರ್ ಅದು?
ಏನು ಅದು ಪಬ್ಲಿಕ್ನೇ ಕೇಳಬೇಕು, ಅವ್ರು ಮಾತಾಡ್ಕೊಳ್ತಾರೆ ಜನ ಮಾಮೂಲಾಗಿ. ಬಟ್ ಇದು ಏನು ಕೇಸೆಲ್ಲ ನಮಗೇನು ಹೊಸದಲ್ಲ, ಇವು ಆಗ್ತಾ ಇರ್ತವೆ ಇವು.
ನಿನ್ನೆ ಸರ್ ನೀವು ನೀವು ಕೂಡ ಬಂದ್ರಿ ಸ್ಪಾಟ್ಗೆ, ಅವಾಗ ಹೆಂಗಿತ್ತು ಸರ್ ಸಿಚುವೇಶನ್ ನೀವು ನೋಡಿದಾಗ?
ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಡ್ರಪ್ಪ ಇಲ್ಲಿದ್ದ, ಇದು ಬ್ಯಾನರ್, ಇದು ತಪ್ಪು ನೀವು ಇಲ್ಲಿ ಹಾಕಿದ್ದು, ರೋಡ್ ಮೇಲೆ ಎಷ್ಟನ್ನ ಹಾಕೊಳ್ರಿ ಬ್ಯಾನರು.
ಹ್ಞೂ ಹ್ಞೂ
ಈಗ ನಾನೊಂದು ಮಾತು ಹೇಳ್ತೀನಿ, ಪ್ರೀತಿ ಗೆಹ್ಲಟ್ ಅಂತೇಳಿ ಕಮಿಷನರ್ ಇದ್ದರು, ನಾನು ಅವರು ಡಿಸ್ಕಸ್ ಮಾಡಿಕೊಂಡು ಪಬ್ಲಿಕ್ ಪ್ಲೇಸಸ್ಸಲ್ಲಿ ಬ್ಯಾನರ್ಗಳು ಹಾಕಬಾರ್ದು, ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು ಏನಿರ್ತಾವೋ ಅಲ್ಲಿ ಮಾತ್ರ ಬ್ಯಾನರ್ಗಳು ಹಾಕಬೇಕು ಅಂತೇಳಿ ನಾವು ರೆಸೊಲ್ಯೂಷನ್ ಮಾಡಿ ಎಲ್ಲ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಫುಲ್ಲು ಸ್ಟ್ರಿಕ್ಟಾಗಿ ಕಂಟ್ರೋಲಲ್ಲಿ ಇತ್ತು ಅವಾಗ. ನಾವು ಏನನ್ನ ಯಾವತ್ತನ್ನ ಆಗಲಿ ಮುನ್ಸಿಪಲ್ ಚೇರ್ಮನ್ ಆಗಿ, ಎಮ್ ಎಲ್ ಎ ಆಗಿ, ಕೆ ಎಮ್ ಎಫ್ ಚೇರ್ಮನ್ ಆಗಿ, ಮತ್ತೆ ಇನ್ನೊಂದು ಸಾರಿ ಎಮ್ ಎಲ್ ಎ ಆಗಿ ಯಾವತ್ತನ್ನ ಬ್ಯಾನರ್ಗಳು ಇಷ್ಟು ಸಿಟಿಯಲ್ಲಿ ಕಾಣಿಸಿದ್ವ.
ಹ್ಞೂ
ನನ್ನ ಬರ್ತ್ಡೇ ಕೂಡ ಬ್ಯಾನರ್ ಹಾಕ್ತೀನಿ ಅಂತ ನನ್ನ ಕಾರ್ಯಕರ್ತರಿಗೆ ಹೇಳ್ತಿದ್ದೆ, ಬೇಡಪ್ಪ ಅಂತೇಳಿ.
ಹ್ಞೂ
ಅಷ್ಟೊಂದು ನೀಟಾಗಿ ನಾವು ನಡ್ಕೊಂಡಿವಿ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ಕೊತ ಬಂದೀವಿ. ಇವತ್ತು ನೀನು ಒಂದು ಸಾರಿ ಎಮ್ ಎಲ್ ಎ ಆಗಿ ನಿನ್ನ ವಯಸ್ಸು ಎಷ್ಟು ಅಂದರೆ, ನಾನು ರಾಜಕೀಯದಲ್ಲಿ ನಮ್ಮ ಶ್ರೀರಾಮುಲು ನಾವು ಬಂದು ರಾಜಕೀಯದಲ್ಲಿ ಅದರಲ್ಲಿ ಮುಕ್ಕಾಲು ಭಾಗ ನಮ್ಮ ಇದೇ ಇದೆ, ಸರ್ವಿಸೇ ಇದೆ ನಮ್ಮದು.
ಸರ್ ಈಗ ಸತೀಶ್ ರೆಡ್ಡಿ ಅವರು ಕೂಡ ಈಗ ಮತ್ತೆ ಇದಕ್ಕೆ ಅಡ್ಮಿಟ್ ಮಾಡಿದ್ ನಿಮ್ಮ ಕಡೆಯವರು ಹೊಡೆದಿದ್ದಾರೆ ಅಂತ ಈಗ ಅವ್ರು ಹೇಳ್ತಾ ಇದ್ದಾರೆ ಸರ್. ಈಗ ಬೆಂಗಳೂರಿಗೆ ಅಡ್ಮಿಟ್ ಮಾಡಿದಾರಂತೆ ಸರ್ ಈಗ.
ಇಲ್ಲ ಇಲ್ಲ, ನಾವು ಯಾರೂ ಹಾಂ ಕಲ್ಲು ತೂರಾಟ ಅವರಿಂದ ಆಗಿದೆ.
ಹಾಂ, ಅದೇ ನಿಮ್ಮ
ಆ ಕಲ್ಲುಗಳು ಈ ಕಡೆ ಬಿದ್ದುವಲ್ಲ, ಇವನ್ ತೊಗೊಂಡು ನಮ್ಮ ಹುಡುಗರು ಕೂಡ ಸುಮ್ಮನೆ ಇರಲ್ಲ ಅವರು.
ಹ್ಞೂ.
ಇದು.